ಏನ ಶೂಟಿಂಗ್ ಸೆಟ್ಟಲ್ಲಿ ಏನಾದ್ರು ತಂದು ಕೊಡ್ತಾರ ಹೆಂಗೆ? ಏನಾದ್ರು ಕೊಡ್ಸಿದಾರ ಇಲ್ಲಿವರೆಗೂ?
ಸಿ ಆ್ಯಕ್ಚುಲಿ ನಾನು ನಮ್ಮ ಪೇರೆಂಟ್ಸ್ ಎಲ್ಲ ತುಮಕೂರಲ್ಲಿರೋದು, ನಾನಿಲ್ಲಿ ಒಬ್ಬನೇ ಇರೋದು. ಒಂದು ದಿವಸ ಮನೆ ಊಟ ತಂದು ಕೊಟ್ಟಿಲ್ಲ ಸೆಟ್ಟಲ್ಲಿ. ಅದು ಅದು ಸಂಕ್ರಾಂತಿ ಹಬ್ಬ, ಇದು ಹಾಂ ಎಳ್ಳು ಬೆಲ್ಲನೂ ತಂದು ಕೊಟ್ಟಿಲ್ಲ. ನಾನು ಬೇರೆಯವ್ರ ಪಾಪ ಸೆಟ್ಟೋರು ಯಾರೊಬ್ರು ತಂದು
ನೋಡ್
ಮತ್ ನೀವು ಅವರು
ಕೊಟ್ಟಿದ್ರು.
ನೋಡ್ತಿದ್ದೀರಾ who is dominating ಅಂತ ಎಲ್ಲ ವಿಷಯ is dominating.
ಡಾಮಿನೇಟಿಂಗ್ ಅಲ್ಲ, ಇವಾಗ question K ಇವಾಗ ಏನು ಏನಾದ್ರು ತಂದು ಕೊಟ್ಟಿದ್ದಾರಾ ಅಂತಂದ್ರು. ಇವ್ರು ಮನೆಯಿಂದ ಬರ್ತಾರೆ, ಏನಾದ್ರು ತಂದ್ಕೊಡ್, ಒಂದು ದಿವಸ ಒಂದು ದಿವಸ ತಂದು ಕೊಟ್ಟಿಲ್ಲ.
ಮತ್ತೆ ನೀವು ಆ ಥರ ಬೈದ್ರೆ ಅವರಿಗೆ ಎಲ್ಲದಕ್ಕೂ ಜಗಳ ಆಡಿದ್ರೆ ಇನ್ನೇನ್ ಮಾಡ್ತಾರೆ?
ಏನು ಗೊತ್ತಾ, ನಾನು ಒಂದು ನಿಮಿಷ, ಅವರಾದರೂ ಹತ್ತಿರ ಇದ್ದಾರೆ ಓಕೆನಾ, ಆಫೀಸ್ಗಾಗಿರ್ಬೋದು ಎಲ್ಲಾದ್ರೂ ಆಗಿರ್ಬೋದು, ಒಂದು ಫಿಫ್ಟೀನ್ ಟ್ವೆಂಟಿ ಹಾರ್ಡ್ಲಿ ಒಂದು ಥರ್ಟಿ ಮಿನಿಟ್ಸ್ ಅಷ್ಟೇ ಟ್ರಾವೆಲ್ ಅವ್ರಿಗೆ. ನಾನು ಅರ್ಲಿ ಮಾರ್ನಿಂಗ್ ಮನೆ ಬಿಡಬೇಕು. ಮನೇಲಿ ಏನು ಮಾಡಿರ್ತಾರೆ ಅಷ್ಟೊತ್ತಿಗೆ, ಐದು ಗಂಟೆಗೆಲ್ಲ ಏನು ಮಾಡ್ತಾರೆ, ಐದು ಗಂಟೆ ಐದೂವರೆಲೆಲ್ಲ. ಸೊ ನಾನು ಹೆಂಗೆ ತೊಗೊಂಡು ಬರಲಿ?
ನಾನು ನಾನು ಪ್ರತಿ ದಿವಸ ತಿಂಡಿ ಅಂತ ಹೇಳಲಿಲ್ಲ, ಹಬ್ಬದ ದಿವಸ ಏನು ಎಳ್ಳು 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 ಬೆಲ್ಲ ಇರುತ್ತೆ.
ಹಾಂ, ಆವಾಗಲೂ ಆವಾಗಲೂ ಅಫ್ಕೋರ್ಸ್ ಇವಾಗ ಹಬ್ಬ ಅಂತೆಲ್ಲ ಶೂಟಿಂಗಲ್ಲಿ ನೋಡಲ್ಲ, ಸೇಮ್ ಟೈಮಿಂಗೇ ಇರುತ್ತೆ.
ಈಗ ಒಬ್ಬಟ್ಟು ಮಾಡಿರ್ತಾರೆ, ಒಬ್ಬಟ್ಟು ಈಗ ಒಂದು ನಿಮಿಷ, ಒಬ್ಬಟ್ಟು ಮಾಡಿದಾಗ ಅವತ್ತೇ ತಿನ್ನಲ್ಲ, ಒಂದೆರಡು ಒಂದೆರಡು ದಿವಸ ಇಟ್ಕೊಂಡು ತಿಂತಾರೆ, ಅದ್ರಲ್ಲಿ ಏನಿದೆ? ನೆಕ್ಸ್ಟ್ ದಿವಸ ತನ್ ಅಲ್ಲ ತಂದ್ಕೊಡೋ ಮನ್ಸಿದ್ರೆ ನೋಡಿ, ಇದರಲ್ಲೇ ಗೊತ್ತಾಗುತ್ತೆ ಒಪ್ಕೊಳೋ ಚಾನ್ಸೇ ಇಲ್ಲ.
ನಾ
ಇದಕ್ಕೆ ಒಂದು ವಾದ ಆಗೋದು. ಒಪ್ಕೊಂಡಿದ್ರೆ ಇಷ್ಟೊಂದು ಮಾತೇ ಆಡ್ತಿರ್ಲಿಲ್ಲಪ್ಪ.
ಓಕೆ, ನಿಮಗೆ ಫ್ಯೂಚರ್ ಕಾಣಿಸ್ತಾ ಇದೆಯಾ?
ಅಂದರೆ ಯಾವ ಥರ ಇದು ಅರ್ಥ ಆಗಲಿಲ್ಲ.
ಮದ್ವೆ ಆಗಿ ಒಳ್ಳೆ ಸಂಸಾರ ಮಾಡ್ತೀರಿ ಅಂತ ಅನಿಸ್ತಾ ಇದೆಯಾ? ಅಥವಾ ಮೂವತ್ತು ದಿನಕ್ಕೆ ಕ- ಅದಾದ್ಮೇಲೆ ಏನಾದ್ರು ನಿಮಗೆ ಅವ್ರ ಮೇಲೆ ಫೀಲಿಂಗ್ಸ್ ಬರ್ಬೋದು ಅನ್ಸುತ್ತಾ? ಮೂವತ್ತು ದಿನ ತಡ್ಕೊಳ್ಳೋದೇ ಜಾಸ್ತಿ ಅಂತೀರಾ?
ಖಂಡಿತ ಒಂದೊಂದು ದಿವಸ ಒಂದೊಂದು ಕ್ಷಣನೂ ಲೈಕ್ ಎಣಿಸ್ತಾ ಇದ್ದೀನಿ ಹೆಂಗೆ ಹೋಗುತ್ತೆ ಅಂತ.
ಏನಿಲ್ಲ, ಅಲ್ಲಿ ಇನ್ನೊಂದು ಹುಡುಗಿ ನೋಡ್ಕೊಂಡಿದ್ದಾರೆ, ಅದಕ್ಕೆ ಹಂಗೆ ಅನ್ನಿಸ್ತಿದೆ. ಇಲ್ಲ ಅಂದಿದ್ರೆ ಹಂಗೆ ಆಗ್ತಿದ್ರು.
ಖಂಡಿತ ಹೌದು, ಅವ್ರು
ಜೆಲಸ್ ಆಗ್ತಿದಾರೆ ಅನ್ಸುತ್ತೆ ಝಾನ್ಸಿ ಇನ್ನೊಂದು ಹುಡುಗಿ.
ಆ ಆ ಹೌದು.
ಜಲಸ್ ಫೀಲ್ ಮಾಡ್ತಾ ಹಂಡ್ರೆಡ್ ಪರ್ಸೆಂಟ್ ನನಗೆ. ಯಾಕಂದ್ರೆ ಇವ್ರ ದುಡ್ಡು, ಇವ್ರಿಗೆ ನಾನು ಮದುವೆ ಆಗ್ತಿರೋದು ಅದು ಎಷ್ಟೋ ಸಾವಿರ ಕೋಟಿ ಏನು ದುಡ್ಡು ಸಿಗುತ್ತೆ ಅಂತ ಮನ್ಸು.
ಹ್ಮ್.
ಒಂದು ನಿಮಿಷ, ನಾನೇ ಒಂದು ನಿಮ್ ಒಂದು ಕೋಟಿ ಅಲ್ಲ, ಒಂದು ಕೋಟಿ ಅಲ್ಲ, ಒಂದು ರೂಪಾಯಿ ಆಗಲಿ ನಾನು ದುಡ್ಡಿಗೆ ಬೆಲೆ ಕೊಡ್ತೀನಿ, ನಾನು ಸ್ವಾಭಿಮಾನಕ್ಕೆ ಬೆಲೆ ಕೊಡ್ತೀನಿ.
ನನಗೆ ಹೆಂಗೆ ಐವತ್ತು ಸಾವಿರ ಕೋಟಿ ದೊಡ್ಡದು, ನಿಮ್ಮ ಲೈಫಲ್ಲಿ ಒಂದು ಕೋಟಿ ದೊಡ್ಡದು. ನೀವು ಅದಕ್ಕೆ ತಾನೇ ಇದು ಬಂದಿದ್ದು. ನಾನು ದುಡ್ಡಿಗೆ ಬೆಲೆ ಕೊಡ್ತಾ ಇದ್ದೀನಿ, ನಾನು ದುಡ್ಡಿಗೆ ಬೆಲೆ ಕೊಡ್ತೀನಿ. ನಮ್ಮ ತಾತ ವೇಸ್ಟ್ ಮಾಡ್ತಾರೆ ಅಂತ ನಾನು ಯೂಸ್ ಮಾಡ್ತೀನಿ.
ಪ್ರೀತಿ ಪ್ರೀತಿ ಅಂದರೆ ಪ್ರೀತಿ ಅಂದರೆ ಎದೆಲಿರೋ ಕನಸು ಎದುರಿಗೆ ಬರಬೇಕು ಅಂತ ಹುಡುಗಿ ಕೈ ಹಿಡಿಬೇಕು.
ಏನ್ ವಾ ವಾ ಏನ್ ಡೈಲಾಗ್ ಹೊಡೆದ್ರು ಸೀರಿಯಲ್.
ಅದು ಬಿಟ್ಟು ದುಡ್ಡು ಬರುತ್ತೆ ಅನ್ನೋ ಲಾಭಕ್ಕೆ, ಬಿಟ್ಟಿ ಸಂಪಾದನೆ ಅನ್ನೋ ಲೋಭಕ್ಕೆ, ಯಾರ್ದೋ ಒತ್ತಡಕ್ಕೆ ಒತ್ತಾಯದ ಮರ್ಜಿಗೆ ಯಾವತ್ತೂ ಮದುವೆ ಆಗಬಾರ್ದು.
ಅದು ಡೈಲಾಗ್ ಸೀರಿಯಲ್ದು.
ಅಫ್ಕೋರ್ಸ್ ಕರೆಕ್ಟ್ ತಾನೇ ಇದು, ನಾನು ಹೇಳಿರೋದೇ ಇದು, ನಮ್ಮ ಸೀರಿಯಲ್ದು ಇದು ಡೈಲಾಗು.
ಈ ಡೈಲಾಗ್ನ ನೆನ್ಪಿಟ್ಕೊಳ್ಳಿ ಎಲ್ಲರೂ. ಇನ್ನೊಂದೇ ಒಂದು ತಿಂಗಳಾದ್ಮೇಲೆ ಆನ್ಸರ್ ಕೊಡ್ತೀನಿ.
ಮತ್ ನೀವ್ ಯಾಕೆ ಒಂದ್ ಕೋಟಿ ಇಸ್ಕೊಂತ ಇದ್ ಅಲ್ಲ ಒಂದ್ ಕೋಟಿ ಇಸ್ಕೊಂತ ಇದ್ದೀರಾ ಮದ್ವೆಗೆ?
ಹಾಂ ಹೌದು, ಕೇಳಿ.
ದುಡ್ಡಿಗೆ ಇಂಪಾರ್ಟೆನ್ಸ್ ಕೊಟ್ಟಿಲ್ವಾ?
ಹಾಂ
ಇವಾಗ ಇವಾಗ ಹೆಂಗಾಯ್ತು ಅಂದರೆ ಊಟ ಬೇಕಾ ಅಥವಾ ನೀರು ಬೇಕಾ ಅಂದಂಗಾಯ್ತು.
ಹಾಂ ಹಾಂ That is your ಅನಿವಾರ್ಯ, this is my ಅನಿವಾರ್ಯ ಅಷ್ಟೇ.
ಅಲ್ಲ, ಅದನ್ನೇ ಅದನ್ನೇ ಹೇಳಿದ್ದು, ನಿಮ್ಗೆ ಊಟ ಬೇಕು, ನನಗೆ ನೀರು ಬೇಕು, ನಿಮ್ಗೆ ಇನ್ನೊಂದ್ಸತಿ ನೀರು ಬೇಕು, ನಂಗೆ ಊಟ ಬೇಕು, ಎರಡು ಇಲ್ದಲೆ ಆಗಲ್ಲ. ಜೀವನಕ್ಕೆ ದುಡ್ಡು ಬೇಕೇ ಬೇಕು, ಹಂಡ್ರೆಡ್ ಪರ್ಸೆಂಟ್. ಕೊತ್ತಂಬರಿ ಸೊಪ್ಪು ದುಡ್ಡು ದುಡ್ಡು ಕೊಟ್ಟು ತೊಗೋಬೇಕಾಗಿರೋ ಈ ಕಾಲದಲ್ಲಿ ದುಡ್ಡು ಬೇಜಾನ್ ಇಂಪಾರ್ಟೆಂಟ್ ಮೇಡಮ್. ಈ ಸೊ ನೋಡಿ, ಇದರಲ್ಲೇ ಅಂದರೆ ಗೊತ್ತಾಗುತ್ತೆ ನನ್ನ ನನ್ನ ಕಷ್ಟಗಳು, ಇವ್ರು ಕೊಟ್ಟಿರೋ ಟಾರ್ಚರ್ಗೆ. ಅಫ್ಕೋರ್ಸ್ ನಾನು ವಿಧಿ ಇಲ್ಲ, ಏನು ಮಾಡೋಕ್ಕಾಗುತ್ತೆ? ಸ್ವಾಭಿಮಾನ ಮಾರಿಕೊಂಡು ನಾನು.
ನಾನು ಅದನ್ನೇ ಹೇಳ್ತಿರೋದು, ನಿಮ್ಮ ಲೈಫಲ್ಲಿ ಕೋಟಿನೇ ಒಂಥರ ದೊಡ್ಡದು. ಹಾಗೆ ನನ್ನ ಲೈಫಲ್ಲಿ ನಾನು ಕೋಟಿ ಎಷ್ಟೋ ನೋಡಿದ್ದೀನಿ. ನಂಗೆ ಐವತ್ತು ಸಾವಿರ ಕೋಟಿ ಬೇಕಿವಾಗ. ನಿಮ್ಗೆ ಹೆಂಗೆ ಕೋಟಿ ಇಂಪಾರ್ಟೆಂಟು ಅದೇ ಥರ ನನಗೆ.